ನಿಮ್ಮಲ್ಲಿ ನನಗೆ ಇಲ್ಲದ ದ್ವೇಷವನ್ನು ಹೊತ್ತುಕೊಂಡಿದ್ದೆ, ಆದರೆ ಅದು ಸಾಧ್ಯವಾಗಿರಲಿಲ್ಲ. ಇವಾಗ ಅದನ್ನೆಲ್ಲ ಮರೆತು ನನ್ನ ಮನಸ್ಸು ನಿಮ್ಮನ್ನು ಮದುವೆಯಾಗಲು ಬಯಸುತ್ತಿದೆ. ಮುಂದುವರಿದ ಭಾಗ. ಅವನ ಮಾತುಗಳನ್ನು ಕೇಳಿದ ಆರುಷಿ ಅವನ ಕಣ್ಣೀರನ್ನು ಒರೆಸುತ್ತಾ ತನ್ನೆರಡು ಕೈಗಳಲ್ಲಿ ಅವನ ಮುಖವನ್ನು ಹಿಡಿದು, thanks ಅಭಿಯವರೇ, ನೀವು ಇಷ್ಟು ಬೇಗ ನಿಮ್ಮ ಮನಸ್ಸನ್ನು ಬದಲಿಸಿಕೊಂಡು ಮದುವೆಗೆ ಒಪ್ಪಿಕೊಳ್ಳುತ್ತೀರೆಂದು ಅಂದುಕೊಂಡಿರಲಿಲ್ಲ ಎಂದಳು. ಅವನ ಮಾತುಗಳಿಗೆ ಆರುಷಿಯ ಮನಸ್ಸು ತುಂಬ ಹಗುರವಾಗಿತ್ತು. ಬೆಟ್ಟದಂತಿದ್ದ ಸಮಸ್ಯೆಯು ಇಷ್ಟು ಸುಲಭವಾಗಿ ಕಳೆದು ಹೋಗುತ್ತದೆ ಎಂದು ಅವಳು ಊಹಿಸಿರಲಿಲ್ಲ. ಆದರೆ ಒಂದು ಮಾತು, ನಾನು ಹೀಗಿರುವ ಪರಿಸ್ಥಿತಿಯಲ್ಲಿ ನಿಮ್ಮನ್ನು ಮದುವೆ ಮಾಡಿಕೊಳ್ಳಲು ಸಾಧ್ಯವಿಲ್ಲ. ನಾನು ಚೇತರಿಸಿಕೊಳ್ಳಲು ಇನ್ನು ಕೆಲವು ದಿನಗಳು ಬೇಕಾಗಬಹುದು. ನಾನು ಈ ವೀಲ್ ಚೇರ್ನಿಂದ ಎದ್ದು ನಡೆಯಲು ಎಷ್ಟು ದಿನಗಳು ಆಗುತ್ತದೆ ಎಂದು ನನಗೆ ತಿಳಿದಿಲ್ಲ. ಸರೋಜಮ್ಮನವರಿಗೆ ನಾನು ಹೊರೆಯಾಗಿ ಬಿಡುತ್ತೇನೇನೋ ಎಂದು ಅನ್ನಿಸುತ್ತಿದೆ. ಇಂತಹ ಪರಿಸ್ಥಿತಿಯಲ್ಲಿ ನಾನು ಹೇಗೆ ಮದುವೆಯಾಗಲಿ? ಒಂದು ವೇಳೆ ನಾನು ಸಂಪೂರ್ಣವಾಗಿ ಚೇತರಿಸಿಕೊಳ್ಳದಿದ್ದರೆ ನಾನು ನಿಮ್ಮನ್ನು ಚೆನ್ನಾಗಿ ನೋಡಿಕೊಳ್ಳಲು ಸಾಧ್ಯನಾ ಎಂದು ಅಭಿಷೇಕ್ ತನ್ನ ಅಳಲನ್ನು ಆರುಷಿ ಜೊತೆ ಹೇಳಿಕೊಂಡನು. ಅವನ ಮಾತುಗಳಿಗೆ ಆರುಷಿ, ನೀವು ಸಂಪೂರ್ಣವಾಗಿ ಸರಿ ಹೋಗುವುದಿಲ್ಲವೆಂದು ಯಾರು ಹೇಳಿದರು ನಿಮಗೆ? ಸ್ವಲ್ಪ ಸಮಯ ತೆಗೆದುಕೊಳ್ಳಬಹುದು, ಅದರಿಂದ ನನಗೇನೂ ಸಮಸ್ಯೆ ಇಲ್ಲ. ನಾನು ನಿಮ್ಮ ಸೇವೆ ಮಾಡಲು ಸಿದ್ಧಳಿದ್ದೇನೆ. ಸರೋಜಮ್ಮನವರಿಗೆ ಆಗಲಿ ಶರ್ಮಾರವರಿಗೆ ಆಗಲಿ ಏನೂ ತೊಂದರೆ ಆಗಲು ನಾನು ಬಿಡುವುದಿಲ್ಲ. ಸದ್ಯಕ್ಕೆ ಸರಳವಾಗಿ ಮದುವೆ ಆದರಾಯಿತು. ನೀವು ಸಂಪೂರ್ಣವಾಗಿ ಗುಣಮುಖರಾದ ಮೇಲೆ ನಿಮ್ಮ ಇಷ್ಟದ ಹಾಗೆ ರಿಸೆಪ್ಷನ್ ಮಾಡಿಸಿಕೊಂಡರಾಯಿತು ಎಂದು ನಗುತ್ತಲೇ ಹೇಳಿದಳು ಆರುಷಿ. ಆದರೆ ಅವಳ ಮಾತುಗಳಿಂದ ಅಭಿಗೆ ಸಮಾಧಾನವಾಗಲಿಲ್ಲ. ಅವನ ಮನಸ್ಸಲ್ಲಿ ಏನೇನೋ ಗೊಂದಲಗಳು ಕಾಡುತ್ತಿತ್ತು. ಅವನು ಸುಮ್ಮನೆ ಯೋಚಿಸುತ್ತಾ ಕುಳಿತುಕೊಂಡಿದ್ದನ್ನು ನೋಡಿ ಆರುಷಿ ಅವನು ಕುಳಿತುಕೊಂಡಿದ್ದ ವೀಲ್ ಚೇರ್ ಮುಂದೆ ಬಗ್ಗಿ ಅವನ ಮುಖವನ್ನೇ ನೋಡುತ್ತಾ ಕುಳಿತು, ಅಭಿಯವರೇ, ನೀವು ಜಾಸ್ತಿ ಯೋಚನೆ ಮಾಡಿದರೆ ಸಮಸ್ಯೆಗಳು ಬಗೆಹರಿಯುವುದಿಲ್ಲ, ಇನ್ನೂ ಜಾಸ್ತಿಯೇ ಆಗುತ್ತದೆ. ಎಲ್ಲನೂ ಸರಿ ಹೋಗುತ್ತದೆ. ನಡೀರಿ, ತುಂಬ ಹೊತ್ತಾಯಿತು, ಎಲ್ಲರೂ ಕಾಯುತ್ತಿರುತ್ತಾರೆ ಎಂದು ಹೇಳಿ ವೀಲ್ ಚೇರನ್ನು ತಾನೇ ತಳ್ಳಿಕೊಂಡು ಬಾಗಿಲು ತೆರೆದು ಹೊರಗಡೆ ಬಂದಳು. ಎಲ್ಲರೂ ಅವರನ್ನೇ ಎದುರು ನೋಡುತ್ತಿದ್ದರು. ಮಹಡಿಯಿಂದ ಅಭಿ ಕುಳಿತಿದ್ದ ವೀಲ್ ಚೇರನ್ನು ತಳ್ಳಿಕೊಂಡು ಬರುತ್ತಿದ್ದ ಆರುಷಿ ಮುಖದಲ್ಲಿ ತುಂಬಾನೇ ಸಂತೋಷದ ಕಳೆ ಎದ್ದು ಕಾಣುತ್ತಿತ್ತು. ಇದನ್ನು ಗಮನಿಸಿದ ಶರ್ಮಾರವರು ಹಾಗೂ ಸರೋಜಮ್ಮನವರ ಸಂತೋಷಕ್ಕೆ ಪಾರವೇ ಇಲ್ಲದಂತಾಗಿತ್ತು. ಆರುಷಿ ಮನೆಯವರು ಕೂಡ ಅವಳ ಮುಖದಲ್ಲಿನ ಮಂದಹಾಸ ನೋಡಿ ಕಿರುನಗೆ ಚೆಲ್ಲಿದರು. ಅವರನ್ನು ನೋಡಿ ಎಲ್ಲರಿಗೂ ಹೊಸ ಆಶಾಕಿರಣವೇ ಬೆಳಗಿದಂತಾಯಿತು. ಅವರು ಕೆಳಗೆ ಬರುತ್ತಿದ್ದಂತೆ ಆರುಷಿ ಶರ್ಮಾರವರ ಕಾಲಿಗೆ ನಮಸ್ಕರಿಸಿ ಆಶೀರ್ವಾದ ಪಡೆದುಕೊಂಡಳು. ಶರ್ಮಾರವರು ಅವಳ ತಲೆ ಸವರುತ್ತಾ, ಪುಟ್ಟ, ನಿನ್ನ ಈ ನಗುಮುಖವನ್ನು ನೋಡುತ್ತಿದ್ದಂತೆ ಅರ್ಥವಾಗುತ್ತಿದೆ ಅಭಿ ನಿನ್ನನ್ನು ಮದುವೆಯಾಗಲು ಒಪ್ಪಿದ್ದಾನೆ ಎಂದು ನಗುತ್ತಲೇ ಹೇಳಿದರು. ಅವರ ಮಾತಿಗೆ ಆರುಷಿ ನಗುತ್ತಾ ನಾಚಿಕೆಯಿಂದ ತಲೆ ತಗ್ಗಿಸಿದಳು.
ಶರ್ಮಾರವರು ಅಭಿಯನ್ನು ತಬ್ಬಿಕೊಂಡು, ನಾನು ನಿನಗೆ ಹೇಳಿದ್ದೆ ಅಲ್ಲವಾ, ನಿನ್ನ ಜೀವನದಲ್ಲಿ ಹೀಗೊಂದು ಬೆಳಕು ಬರುತ್ತದೆ ಎಂದು ಹೇಳಿದರು. ಸರೋಜಮ್ಮನವರ ಕಣ್ಣಲ್ಲೂ ಕೂಡ ಆನಂದ ಬಾಷ್ಪ ಹರಿಸುತ್ತಾ, ಆರುಷಿ, ನೀನು ನನಗೆ ತಾಯಿಯಂತೆ, ಈ ಮನೆಯ ಮಹಾಲಕ್ಷ್ಮಿ ಎಂದು ತಮಗೆ ತಡೆಯಲಾಗದ ಸಂತೋಷವನ್ನು ಹೊರಹಾಕಿದರು. ಆರುಷಿ ತಮ್ಮ ಮನೆಯವರಿಗೂ ನಮಸ್ಕರಿಸಿ ಎಲ್ಲರಿಗೂ ಆಶ್ವಾಸನೆ ನೀಡಿದಳು. ನಾವು ಎಲ್ಲವೂ ಸರಿಯಾಗಿ ಯೋಚಿಸಿ ನಿರ್ಧಾರ ತೆಗೆದುಕೊಂಡಿದ್ದೇವೆ. ಅಭಿಯವರು ಬೇಗ ಚೇತರಿಸಿಕೊಂಡು ನಾನು ಮತ್ತು ಅವರು ಒಟ್ಟಾಗಿ ನಮ್ಮ ಬದುಕನ್ನು ಕಟ್ಟಿಕೊಳ್ಳುತ್ತೇವೆ ಎಂದಳು. ಆರುಷಿಯ ಮನೆಯವರಿಗೆ ಅವಳ ಡಿಟರ್ಮಿನ್ಡ್ ನೇಚರ್ ಮತ್ತು ನಿರ್ಣಯವನ್ನು ನೋಡಿ ಅವರಿಗೂ ಹೊಸ ಉತ್ಸಾಹ ತುಂಬಿತು. ನಾನು ಹೆದರುವುದಿಲ್ಲ, ನಿನ್ನ ಪ್ರೀತಿಯಿಂದ ನಾನು ಯಾವ ಸಮಸ್ಯೆಯನ್ನು ಬೇಕಾದರೂ ಎದುರಿಸಬಲ್ಲೆ ಎಂದು ಅಭಿ ಆರುಷಿಗೆ ತಿಳಿಸಿದನು. ಎಲ್ಲರೂ ಸಂತೋಷದಿಂದ ಮದುವೆ ದಿನದ ವಿಷಯಗಳನ್ನು ಚರ್ಚಿಸುತ್ತಿದ್ದರು. ಸರಳವಾಗಿ ಮದುವೆ ಮಾಡುವ ಯೋಚನೆ ಮಾಡಿದರು. ಈ ಸಂದರ್ಭದಲ್ಲಿ ಸರೋಜಮ್ಮನವರು, ಇದು ನಿಜವಾದ ಮದುವೆ ಮಾತ್ರವಲ್ಲ, ಇಬ್ಬರ ಮನಸ್ಸುಗಳ ಮಿಳಿತ ಎಂದು ಅರ್ಥಪೂರ್ಣವಾಗಿ ವಿವರಿಸಿದರು. ಕೊನೆಗೆ ಒಬ್ಬ ಪುರೋಹಿತರನ್ನು ಕರೆಸಿ ಮದುವೆಯ ದಿನವನ್ನು ಗೊತ್ತುಪಡಿಸುವ ನಿರ್ಧಾರವನ್ನು ತೆಗೆದುಕೊಂಡರು. ಅದರಂತೆ ಒಂದು ಶುಭ ಮುಹೂರ್ತದಲ್ಲಿ ಮೊದಲೇ ಯೋಚಿಸಿದಂತೆ ಸರಳವಾಗಿ ಮದುವೆಯಾಗಲು ನಿರ್ಧರಿಸಿದರು. ಅಭಿಷೇಕ್ಗೆ ಎದ್ದು ಓಡಾಡಲು ಸಾಧ್ಯವಿಲ್ಲದ ಕಾರಣ ಶರ್ಮಾರವರ ಮನೆಯಲ್ಲೇ ಮದುವೆ ಮಾಡಲು ನಿರ್ಧರಿಸಿದರು. ಕೆಲವೇ ದಿನಗಳಲ್ಲಿ ಮದುವೆಯ ದಿನ ನಿಶ್ಚಯವಾಯಿತು. ಎಲ್ಲರ ಸಮ್ಮುಖದಲ್ಲಿ ಅಭಿ ಮತ್ತು ಆರುಷಿ ತಮ್ಮ ಜೀವನದ ಹೊಸ ಅಧ್ಯಾಯವನ್ನು ಆರಂಭಿಸಲು ಉತ್ಸುಕರಾಗಿದ್ದರು. ಇನ್ನು ಏಳು ದಿನಗಳು ಮಾತ್ರ ಬಾಕಿಯಿತ್ತು ಮದುವೆಗೆ. ಆರುಷಿಯ ತಂದೆ ತಾಯಿ, ಅಜ್ಜ ಅಜ್ಜಿ ಹಾಗೂ ಅಣ್ಣಂದಿರು ಸುಕನ್ಯಾ ದಂಪತಿಯ ಮನೆಗೆ ಬಂದು ಸೇರಿದ್ದರು. ಆದರೆ ಸರಳವಾದ ವಿವಾಹವಾಗಿದ್ದರಿಂದ ಆರುಷಿ ಹಾಗೂ ಅಭಿಷೇಕ ಕಡೆಯ ಕೆಲವು ಆಪ್ತ ಸಂಬಂಧಿಕರು ಹಾಗೂ ಸ್ನೇಹಿತರಿಗೆ ಮಾತ್ರ ಆಮಂತ್ರಣ ಕೊಟ್ಟಿದ್ದರು. ಅದೊಂದು ಸರಳವಾದ ಆದರೆ ಆಪ್ಯಾಯಮಾನವಾದ ವಿವಾಹ ಸಮಾರಂಭವಾಗಿತ್ತು. ಕೊನೆಗೂ ಆ ಶುಭ ಸಮಯ ಬಂದೇ ಬಿಟ್ಟಿತ್ತು. ಕೆಲವು ವರುಷಗಳ ಬಳಿಕ ಶರ್ಮಾರವರ ಮನೆಯಲ್ಲಿ ಒಂದು ಶುಭ ಕಾರ್ಯಕ್ರಮ ಏರ್ಪಾಡಾಗಿತ್ತು. ಶರ್ಮಾರವರು ಇಡೀ ಮನೆಗೆ ಹೂವಿನ ಹಾಗೂ ಬಣ್ಣ ಬಣ್ಣದ ಬೆಳಕಿನಿಂದ ಶೃಂಗರಿಸುವಂತೆ ಮನೆಯ ಆಳುಗಳಿಗೆ ತಿಳಿಸಿ ಮಾಡಿಸಿದ್ದರು. ದೊಡ್ಡ ಮನೆಯ ದೊಡ್ಡದಾದ ವರಾಂಡದಲ್ಲಿಯೇ ಸುಂದರವಾದ ಜಗಮಗಿಸುವ ವೇದಿಕೆಯನ್ನು ಸಿದ್ಧಪಡಿಸಿದ್ದರು. ಅವರ ಆ ಶ್ರೀಮಂತಿಕೆಗೆ ಅವೆಲ್ಲವೂ ಬರೀ ಸರಳವಾದದ್ದೇ. ಆದರೆ ಸಾಮಾನ್ಯ ಜನರಿಗೆ ಅದು ಸರಳವಾಗಿ ಕಾಣುವ ಹಾಗೆ ಇರಲಿಲ್ಲ. ಆರುಷಿ ಮನೆಯವರು ಅದನ್ನೆಲ್ಲ ನೋಡಿ ತುಂಬ ಖುಷಿ ವ್ಯಕ್ತಪಡಿಸಿದರು. ಶರ್ಮಾರವರು ತಮ್ಮ ಮನೆಯ ಮಹಾಲಕ್ಷ್ಮಿ ಆರುಷಿಗೆ ತಾವೇ ಬೆಲೆ ಬಾಳುವ ತುಂಬ ದುಬಾರಿಯಾದ ಬಂಗಾರ ಹಾಗೂ ಸೀರೆಯನ್ನು ಕೊಡಿಸಿದ್ದರು. ಅವಳು ಅದನ್ನೆಲ್ಲ ತೊಟ್ಟು ಬಂಗಾರದ ಬೊಂಬೆಯಂತೆ ಕಾಣುತ್ತಿದ್ದಳು. ಅವಳ ಅಣ್ಣಂದಿರು ಕೂಡ ತಮ್ಮ ಮುದ್ದಾದ ಒಬ್ಬಳೇ ತಂಗಿಗೆ ಬಂಗಾರವನ್ನು ಕೊಡಿಸಿದ್ದರು.
ಒಂದು ಕಡೆಯಲ್ಲಿ ತಂಗಿ ತಮ್ಮನ್ನೆಲ್ಲ ಬಿಟ್ಟು ಇನ್ನೊಂದು ಮನೆಯನ್ನು ಬೆಳಗಲು ಹೋಗುತ್ತಿದ್ದಾಳೆ ಎಂದು ಬೇಸರಗೊಂಡಿದ್ದರೆ, ಇನ್ನೊಂದು ಕಡೆಯಲ್ಲಿ ತಮ್ಮ ಮುದ್ದು ತಂಗಿಗೆ ತಾವು ಊಹಿಸದೇ ಇದ್ದ ಒಳ್ಳೆ ಸಂಬಂಧ ಲಭಿಸಿದೆ ಎಂದು ಸಂತೋಷಪಟ್ಟುಕೊಂಡರು. ಅವಳ ತಂದೆ ತಾಯಿಯ ಸಂತೋಷಕ್ಕಂತೂ ಪಾರವೇ ಇರಲಿಲ್ಲ. ಅವಳ ದೊಡ್ಡಪ್ಪ ದೊಡ್ಡಮ್ಮ ಕೂಡ ಆ ಸಮಯದಲ್ಲಿ ಎಲ್ಲ ಕಾರ್ಯಕ್ಕೂ ಓಡಾಡಿಕೊಂಡು ತುಂಬ ಸಂತೋಷವಾಗಿದ್ದರು. ಶರ್ಮಾರವರು ಕೂಡ ತುಂಬ ದುಬಾರಿಯಾದ ಬಟ್ಟೆಗಳನ್ನು ತೊಟ್ಟು ಮಿರಮಿರನೆ ಮಿಂಚುತ್ತಿದ್ದರು. ಸರೋಜಮ್ಮನವರು ಕೂಡ ಬಂಗಾರ ಹಾಗೂ ರೇಷ್ಮೆ ಸೀರೆಯನ್ನು ತೊಟ್ಟು ಆ ಮನೆಯ ಹಿರಿಯ ಸದಸ್ಯೆ ಎಂದುಕೊಂಡು ಎಲ್ಲ ಕಾರ್ಯದಲ್ಲೂ ಓಡಾಡಿಕೊಂಡಿದ್ದರು. ಅವರ ಮನೆಯ ಎಲ್ಲ ಆಳುಗಳಿಗೂ ಒಳ್ಳೆ ದುಬಾರಿಯಾದ ಬಟ್ಟೆಗಳನ್ನು ಕೊಡಿಸಿದ್ದರು. ಪುರೋಹಿತರು ಬಂದು ಸಭಾ ಮಂಟಪದಲ್ಲಿ ತಮ್ಮ ಕೆಲಸದಲ್ಲಿ ತೊಡಗಿದ್ದರು. ಎಲ್ಲ ಶಾಸ್ತ್ರಗಳನ್ನು ನಡೆಸುತ್ತಿದ್ದರು. ಅಭಿಷೇಕ್ ಮದುಮಗನ ವೇಷಭೂಷಣವನ್ನು ತೊಟ್ಟುಕೊಂಡು ಮಂಟಪದಲ್ಲಿ ವೀಲ್ ಚೇರ್ ಬಿಟ್ಟು ಅಲ್ಲಿ ಇದ್ದ ಐಷಾರಾಮಿ ಚೇರ್ನಲ್ಲಿ ಕುಳಿತಿದ್ದನು. ಅವನ ಕಣ್ಣುಗಳಲ್ಲಿ ನೋವುಗಳು ತುಂಬಿಕೊಂಡಿದ್ದರೂ ಎಲ್ಲವನ್ನೂ ಮರೆತಿರುವವನಂತೆ ನಗುಮುಖವನ್ನು ಹೊತ್ತುಕೊಂಡಿದ್ದನು. ಅವನ ಸುತ್ತ ಅವನ ಪಿ ಎ ಸತೀಶ್ ಹಾಗೂ ಅವನ ಕೆಲವು ಸ್ನೇಹಿತರು ಕಾತರದಿಂದ ಅವನಿಗೆ ಚೇಷ್ಟೆಗಳನ್ನು ಮಾಡುತ್ತಾ ನಿಂತಿದ್ದರು. ಪುರೋಹಿತರು ಮುಹೂರ್ತ ಹತ್ತಿರ ಬರುತ್ತಿದ್ದಂತೆ ವಧುವನ್ನು ಕರೆದುಕೊಂಡು ಬರುವಂತೆ ಸೂಚಿಸಿದರು. ಹಾಗೂ ಶಾಸ್ತ್ರದ ಪ್ರಕಾರ ಅಂತರಪಟದ ಹಿಂದೆ ವರನು ಹಾರವನ್ನು ಹಿಡಿದು ನಿಂತು ವಧುವಿಗಾಗಿ ಕಾಯುತ್ತಿರಬೇಕಿತ್ತು. ಆದರೆ ಎದ್ದು ನಿಲ್ಲಲು ಅವನಿಗೆ ಆಗದೇ ಇರುವುದರಿಂದ ಅವನ ಸ್ನೇಹಿತರು ಅವನನ್ನು ಎತ್ತಿಕೊಂಡು ನಿಂತಿದ್ದರು. ಆರುಷಿ ಮನೆಯವರು ಅವಳನ್ನು ಕರೆದುಕೊಂಡು ಬಂದು ಅಂತರಪಟದ ಇನ್ನೊಂದು ಬದಿಯಲ್ಲಿ ಅವನಿಗೆ ಎದುರಾಗಿ ನಿಲ್ಲಿಸಿದರು. ಅಭಿ ಹಾಗೂ ಆರುಷಿ ಇಬ್ಬರು ಒಬ್ಬರನ್ನೊಬ್ಬರು ಕಾಣಲು ತುಂಬ ಉತ್ಸುಕರಾಗಿದ್ದರು. ಮುಂದುವರಿಯುವುದು.